ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಚೋಟಾ ರಾವಣ್ ತನ್ನಮ್ಮನನ್ನು ಗೊತ್ತಿಲ್ಲದೆಯೇ ಬೈದಾಡ್ತಿದ್ದ. ಸರಿಯಾಗಿ ಹೇಳ್ದೆ ನೋಡು, ಫುಲ್ ಶರ್ಟ್ ಅಂತ ಹೆಸರಿಡಬೇಕಿತ್ತು ನಾನು, ಆದರೆ ಏನು ಮಾಡಲಿ, ಹಾಫ್ ಶರ್ಟ್ ಅಂತ ನಾಮಕರಣ ಮಾಡಾಗಿದೆ ಎಂದು ಹೇಳಲು, BM ನಿಮ್ಮ ಹಾಫ್ ಶರ್ಟ್ಗೆ ತಲೆ ಸರಿ ಮಾಡಿಸಿ, ಆಗ ಸರಿ ಹೋಗ್ತಾರೆ. ಈ ಗರ್ಲ್ಸ್ ಎಲ್ಲರೂ ಒಂದೇ ರೀತಿ BM. ನನ್ನ ಮೊಮ್ಮ ಕೂಡ ನಿಮ್ಮ ಹಾಫ್ ಶರ್ಟ್ ಥರವೇ ಆಗಾಗ ಹಟ್ ಮಾಡ್ತಾನೇ ಇರ್ತಾರೆ ಎಂದು ಹೇಳೋದು ಕೇಳಿಸಿಕೊಂಡಿದ್ದೇ ಉಸಿದು ಬೀಳುವ ಸಿರಿ, ಫೋನ್ ಬಿಸಾಕಿ ಬಂದು ತಿಂತೀಯಾ ವಿರಾಟ್ ಎಂದು ರೋಪ್ ಹಾಕಿದ್ಲು. ವಿದ್ಯುತ್ ಅಕ್ಕನ ನೋಡಿ ಗಾಬರಿಯಿಂದ ಎದ್ದ. ಚೋಟು ಹಣೆ ಚೆಚ್ಕೊಂಡು, ಈ ಹಣೆ ಹೀರೋಯಿನ್ ಕಾಟ BM, ಮತ್ತೆ ಸಿಗ್ತೀನಿ ಎಂದು ಕರೆ ಕಟ್ ಮಾಡಿ ಓಡಿದ. ಅವನು ಹೋದ ನಂತರ ವಿದ್ಯುತ್ ಕಡೆ ನೋಡ್ತಾ ಬರುವ ಸಿರಿ, ಎಷ್ಟು ದಿನ ಅವರನ್ನು ಮೀಟ್ ಮಾಡಿಸುವಿಯೋ ಮಾಡಿಸು, ಎಲ್ಲದಕ್ಕೂ ಎಂಡ್ ಕೊಡ್ತಾಳೆ ಈ ಸಿರಿ ಎಂದು ಹೋದಳು. ವಿದ್ಯುತ್ಗೆ ತಲೆ ಕೆಡ್ತು. ಮಧ್ಯರಾತ್ರಿ ವಿರಾಜ್ ಮನೆಯ ಕಿಟಕಿ ನೋಡಲು ಹಲೋ BM ಎಂದು ಕೈಯಲ್ಲಿ ಹಾಯ್ ಮಾಡ್ತಾ ವಿರಾಜ್ ಕಾರ್ ಮೇಲೆ ಕುಳಿತಿದ್ದ ಚೋಟು ನೋಡಿದ ವಿರಾಜ್ ಟೆನ್ಷನ್ ಆಗಿ ಓಡೋಡಿ ಬಂದ ಮಗನ ಬಳಿಗೆ. ಚೋಟು, ಹೇಗೆ ಬಂದೆ ಇಲ್ಲಿಗೆ, ಯಾರು ಕರ್ಕೊಂಡು ಬಂದರು ಎಂದು ಕೇಳುವಾಗ, ನಾನೇ ವಿರಾಜ್ ಸರ್ ಎಂದಳು ಸಿರಿ ಅವನ ಬಳಿಗೆ ಬರುತ್ತಾ. ಮಂಡೋದರಿ ನೀನಾ ಎಂದು ನೋಡಲು, ಹೌದು ನಾನೇ ಎಂದಳು. ಈ ಮಧ್ಯರಾತ್ರಿಯಲ್ಲಿ ಏನು ಮಾಡ್ತಾ ಇದೆಯಾ? ಚೋಟು ನಾವು ಒಬ್ಬಳೇ ಕರ್ಕೊಂಡು ಬಂದ್ಯಾ? ಏನಾದರೂ ಆಗಿದ್ರೆ ಯಾಕಿಷ್ಟು ಮೊಂಡಾಗಿದ್ಯಾ ನೀನು? ಮಂಡೋದ್ರಿ ಕಣೆ ನೀನು, ಮೊಂಡೋದ್ರಿ ಅಲ್ಲ ಎಂದ. ಗೊತ್ತು, ನಿಮ್ಮಿಂದ ಮಂಡೋದ್ರಿ ಈಗ ಮಂಡೋದ್ರಿ ಆಗಿದ್ದಾಳೆ. ನಾಳೆ ಬೆಳಿಗ್ಗೆಯಿಂದ ಚೋಟು ನಿಮ್ಮ ಕಣ್ಣಿಗೆ ಬೀಳೋದಿಲ್ಲ, ಅದಕ್ಕೆ ಎಷ್ಟು ನೋಡ್ಕೊಳ್ತೀರ ಈಗಲೇ ನೋಡ್ಕೊಳ್ಳಿ ಅಂತ ಕರ್ಕೊಂಡು ಬಂದಿದ್ದೀನಿ ಎಂದಳು. ವಾಟ್ ಎಂದ. ನಾನು ಚೋಟು ನಿಮ್ಮೆಲ್ಲರ ಕಣ್ಣಿಂದ ಕಣ್ಮರೆ ಆಗ್ತಿದ್ದೀವಿ, ಶಾಶ್ವತವಾಗಿ ನಿಮ್ಮಿಂದ ದೂರ ಆಗ್ತೀನಿ. ನಿಮ್ಮಿಂದ ನಾವು ಮತ್ತೆ ಭಾರತ ಲೋಕಕ್ಕೆ ಹೋಗ್ತೀವಿ. ನನ್ನ ಚೋಟು ನಿಮ್ಮನ್ನು ಅಪ್ಪ ಅಂತ ಕರೆಯೋಕೆ ಆಗದ ಹಾಗೆ ದೂರ ಮಾಡ್ತೀನಿ, ದೂರ ಹೋಗ್ತೀನಿ ಎಂದು ಸಿರಿ ಹೇಳೋದು ಕೇಳ್ತಾ ಸಿರಿ ಎಂದು ಚೀರಿ ಎದ್ದು ಕುಳಿತಾಗ ವಿರಾಜ್ ಮೊದಲ ಬಾರಿಗೆ ಬೆವರಿದ್ದ. ಯಾಕೋ ಅವನ ಮನಸ್ಸೆಲ್ಲ ಒಂದು ಕ್ಷಣ ಒದ್ದಾಡ್ತು. ಕನಸು ಎಂದು ನೆನೆದು ತುಸು ನೆಮ್ಮದಿಯಿಂದ ಉಸಿರಾಡಿದ. ಅದೇ ಈ ಕನಸಿನ ಹಿನ್ನೆಲೆ ಏನು? ಇದು ನಿಜವಾಗುತ್ತಾ? ಅವನ ಪ್ರಶ್ನೆ ಈಗ. ಸಿರಿ ಮಾರನೇ ದಿವಸ ಏನೂ ಆಗೇ ಇಲ್ಲ ಎನ್ನುವ ಹಾಗೆ ಆಫೀಸಿಗೆ ಬಂದಿದ್ಲು. ತಾನು ಮಾಡಿದ್ದ ಸ್ಕೆಚ್ ಪೂರಾ ನೀರಿಗೆ ಬಿದ್ದು ಹಾಳಾಗಿರೋದು ನೋಡಿ ಕಂಗಾಲಾಗಿ, ಇದೇನಿದು, ಅರೆ ಗಾಬರಿಯಲ್ಲಿ ಸ್ಕೆಚ್ನ ನೀರಿಗೆ ಬೀಳ್ಸಿ ಹೋಗಿದ್ದೀನಿ. ಈಗ ವಿರಾಜ್ ಸರ್ ಬಂದು ಸ್ಕೆಚ್ ಕೇಳಿದ್ರೆ ಶೋ ಬೇರೆ ಹತ್ರದಲ್ಲೇ ಇದೆ, ಏನು ಮಾಡಲಿ ನಾನು? ಯಾಕೆಲ್ಲ ಸಮಸ್ಯೆ ತಂದು ನನ್ನ ಮೇಲೆ ಹಾಕ್ತಾ ಇದ್ದೀರಾ? ವಿರಾಜ್ ಸರ್ ಕೈಯಿಂದ ಮತ್ತೇನು ಶಿಕ್ಷೆ ಕಾದಿದ್ಯೋ ಎಂದುಕೊಂಡು ಹೊರಬರುತ್ತಾ ಗುದ್ದಿದ್ದು ಮಾತ್ರ ರಜತ್ಗೆ. ಓ ರಿಲ್ಯಾಕ್ಸ್ ಸರಿ, ಏನಾಯಿತು, ಯಾಕಿಷ್ಟು ಟೆನ್ಷನ್ ಆಗಿದ್ದೀರಾ ಎಂದು ಕೇಳಿದ. ಅದು ನಿನ್ನೆ ನೋಡಿದೆ ಸ್ಕೆಚ್ ಎಲ್ಲವೂ ನೀರಲ್ಲಿ ಬಿದ್ದಿದೆ, ಹೀಗೆ ಮತ್ತೆ ಶುರು ಮಾಡಬೇಕು ಎಂದು ಸಿರಿ ಹೇಳುವಾಗ ಅವಳ ಹಣೆಯಲ್ಲಿದ್ದ ಸಿಂಧೂರ, ಕಾಲಿನ ಕಾಲುಂಗ್ರ, ಕೊರಳಲ್ಲಿದ್ದ ತಾಳಿ ಗಮನಿಸಿದನು Rajat. Oh, that is fine, relax ಆಗಿ ಮೊದಲು ಎಂದ. ಇಲ್ಲ, ಅದು ವಿರಾಜ್ ಸರ್ಗೆ ಗೊತ್ತಿಲ್ಲ, ಗೊತ್ತಾದರೆ ಅವರು ಎಂದು ಸಿರಿ ಕಂಗಾಲಾದಾಗ, ನಿಮ್ಮ ಗಂಡನೇ ಅಲ್ವಾ, ಯಾಕಿಷ್ಟು ಟೆನ್ಸ್ ಆಗ್ತೀರಾ, ಹೇಳಿದ್ರೆ ಆಯಿತು ಎಂದನು ಕ್ಯಾಶುಯಲ್ ಆಗಿ. ಪ್ಲೀಸ್ ರಜತ್ ಸರ್, ಅವ್ರು ನನ್ನ ಗಂಡ ಹಾಗೆ ಹೀಗೆ ಅಂತ ಮಾತಾಡಬೇಡಿ, ನನಗೂ ಅವ್ರಿಗೂ ಯಾವ ಸಂಬಂಧ ಇಲ್ಲ, ನಾನು ಅವ್ರ ಕಂಪನಿಯಲ್ಲಿ ಎಂದು ಸಿರಿ ಹೇಳೋವಾಗಲೇ ಬರುವ ವಿರಾಜ್, ಕೆಲಸದವಳು, ನಾನು ಬಿಸಾಕೋ ಸಂಬಳಕ್ಕೆ ಕೆಲಸ ಮಾಡೋ ಕೆಲಸದವಳು ಎಂದ. ಅವನ ಮಾತು ಕೇಳಿ ರಜತ್ಗೆ ಅಚ್ಚರಿಯಾಯಿತು. ನಿನ್ನೆ ತಾನೇ ಮಾತಾಡ್ತಾ ನನ್ನ ಹೆಂಡತಿ ಅಂದವನು ಈಗ ಕೆಲಸದವಳು ಅಂತಾನಲ್ಲ ಎಂದು. ಆ ಮಾತು ಕೇಳಿ ಸಿರಿಗೆ ಒಂಥರ ಅನ್ನಿಸ್ತು. ಆದರೂ ಹೌದು ಕೆಲಸದವಳೆ ಎಂದಳು. ಆದರೆ ಕೆಲಸದವಳಿಗೆ ತಾನು ಮಾಡೋ ಕೆಲಸದ ಮೇಲೆ ಗಮನ ಇರೋದಿಲ್ಲ ಅಲ್ವಾ ಐಸಿರಿ ರಮಣಕಾಂತ್ ಎಂದು ಪ್ರಶ್ನಿಸಿದ. ಅವಳ ಕೈಯಲ್ಲಿದ್ದ ನೆನೆದು ತೆಪ್ಪೆಯಾಗಿದ್ದ ಸ್ಕೆಚ್ ತೋರಿಸಿ, ಇದೇನಾ ನಿಮ್ಮ ಕೆಲಸ, ಇದೇನಾ ನಿಮ್ಮ ಬೇಜವಾಬ್ದಾರಿ, ಇದಕ್ಕೇನಾ ನಾನು ನಿಮಗೆ ಕೊಡೋದು ಸಂಬಳ ಎಂದು ಕೇಳಿದ. ಸಾರಿ ಸರ್, ನಾನು ಮತ್ತೆ ಮಾಡ್ತೀನಿ ಎಂದಳು. ನೀವು ಮಾಡ್ತಾ ಇರೋದಕ್ಕೆ ಡೆಡ್ಲೈನ್ ಇಲ್ಲ ಅಂತ ಯಾವನ್ನಾದರೂ ಕಿವಿ ಊದಿದಾನಾ ಎಂದ ಕೋಪದಲ್ಲಿ. ಎಲ್ಲದಕ್ಕೂ ಡೆಡ್ಲೈನ್ ಇರುತ್ತೆ ಅಂತ ಗೊತ್ತು ವಿರಾಜ್ ಸರ್, ಡೆಡ್ಲೈನ್ ಬರೋ ಮುನ್ನ ಮಾಡ್ತೀನಿ ಅಂದೆ ಎಂದಳು. ಜ್ಞಾನಿಯಂತೆ ಮಾತಾಡಿದ್ದು ಸಾಕು, ಹೋಗಿ ಎಲ್ಲವನ್ನು ಇವತ್ತು ಎಷ್ಟೇ ಹೊತ್ತಾದರೂ ಕೂತು ಮಾಡಿ ಫೈನಲ್ ಮಾಡಿ ಹೋಗಬೇಕು, ಅರ್ಥ ಆಯ್ತಲ್ಲ ಎಂದ. ಒಪ್ಪಿಕೊಂಡ ಕೆಲಸವನ್ನು ಯಾವತ್ತಿಗೂ ನಾನು ಮಾಡದೇ ಇರಲ್ಲ ಸರ್, ಮಾಡಿನೇ ಹೋಗ್ತೀನಿ ಎಂದವಳು ಅಲ್ಲಿಂದ ಹೋಗಬೇಕು. ನಾವು ಮಾಡೋ ಕೆಲಸದ ಮೇಲೆ ಅಷ್ಟೇ ಅಲ್ಲ, ಸುತ್ತೆಲ್ಲ ಕಣ್ಣಿಡಬೇಕು ಐಸರಿ, ಯಾಕಂದರೆ ಕಣ್ಣಿಗೆ ಕಾಣೋದೆಲ್ಲ ಸತ್ಯ ಆಗಿರೋದಿಲ್ಲ, ಅಥವಾ ಬರೀಗಣ್ಣಿಗೆ ಸತ್ಯ ಕಾಣೋದು ಇಲ್ಲ. ಒಳಗಣ್ಣಿನಿಂದ ನೋಡಿದರೆ, ಆಲಿಸಿದ್ರೆ, ಮನಸ್ಸಿನಿಂದ ಆಲೋಚಿಸಿದ್ರೆ ಸತ್ಯ ಏನು ಅಂತ ತನ್ನಷ್ಟಕ್ಕೆ ತಿಳಿಯುತ್ತೆ. ಆಗ ಇಂಥ ತಪ್ಪುಗಳು ಮತ್ತಾಗಲ್ಲ ಎಂದು ತಮ್ಮ ಬದುಕಿನ ಕೆಲ ಗುಟ್ಟುಗಳನ್ನು ಉದ್ದೇಶಿಸಿ ಹೇಳಿದವನ ಕಡೆಗೆ ದುರುಗುಟ್ಟಿ, ಮತ್ತೆ ಮತ್ತೆ ತಪ್ಪಾಗಲ್ಲ ವಿರಾಜ್ ಸರ್, ಮಾಡಿದ ತಪ್ಪೇ ಮತ್ತೆ ಮಾಡೋದು ಸರಿಯಲ್ಲ, ತಪ್ಪನ್ನು ತಿದ್ಕೊಳ್ತಾ ಇದ್ದೀನಿ, ಮತ್ತೆ ತಪ್ಪಾಗದ ಹಾಗೆ ನೋಡ್ಕೊಳ್ತೀನಿ ಎಂದು ಹೋದಳು. ಇವರಿಬ್ರು ಯಾವ ವಿಚಾರವನ್ನು ಕುರಿತು ಮಾತಾಡಿದ್ರು ಎಂದು ಮಾತ್ರ ರಜತ್ಗೆ ಅರ್ಥ ಆಗಲಿಲ್ಲ. ಆದರೆ ಇದನ್ನು ನೋಡ್ತಾ ಮೂಲೆಯಲ್ಲಿದ್ದ ಮಾಧುರಿ ಮಾತ್ರ, ಪಾಪ ಹಾಲು ಜೇನು ಬೇರಾಗಿವೆ, ಹೀಗೆ ಬೇರಾಗ್ತಾ ಬೇರಾಗ್ತಾ ಇರಿ, ನಾನು ಫೈನಲ್ ಸ್ಟೇಜ್ ಮೇಲೆ ಕೊಡ್ತೀನಿ ಶಾಕ್, ನನಗೆ ಅವಮಾನ ಮಾಡಿದ್ಯಲ್ವಾ ವಿರಾಜ್ ಸಿಂಹಾದ್ರಿ, ನಿಂಗಿದೆ ಮಹಾ ಅವಮಾನ ಎಂದುಕೊಂಡು ಹೋದಳು. ಅದೇನು ಸ್ಕೆಚ್ ಹಾಕಿದ್ದಾಳೆ ಅವಳು ನೋಡೋಣ. ಆ ದಿನ ಪೂರ್ತಿ ಸಿರಿ ಸಣ್ಣ ಬಿಡುವು ತಗೊಳ್ದೆ ಕೆಲಸ ಮಾಡ್ತಾನೇ ಇದ್ಲು. ಅವಳ ಶ್ರದ್ಧೆ ಎಳ್ಳಷ್ಟು ಕಮ್ಮಿ ಆಗಲಿಲ್ಲ. ಶೋಗೆ ಬೇಕಾದ ರೀತಿಯ ಸ್ಕೆಚ್ ಮಾಡಿ ಡೆಮೋ ನೀಡಲು ತಯಾರು ಮಾಡುವಾಗ, ಮೇಡಮ್ ಊಟಕ್ಕೆ ಹೋಗ್ಬೇಕಂತೆ ವಿರಾಜ್ ಸರ್ ಹೇಳಿದ್ರು ಎನ್ನುತ್ತಾ ಬಂದನು ಪೀವನ್ನೊಬ್ಬ. ಕೆಲಸ ಮಾಡಿ ಹೋಗ್ತೀನಿ ಎಂದಳು. ಕೆಲಸದ ಮಧ್ಯ ಊಟ ಬಿಡಬಾರ್ದು ಅಂತ ಹೇಳು ಅಂದರು ಸರ್ ಎಂದ. ಎಷ್ಟೇ ಕೋಪದಲ್ಲಿದ್ದರೂ ವಿರಾಜ್ ಕಾಳಜಿ ಮಾಡೋದು ನಿಲ್ಸಲ್ಲ ಎಂದುಕೊಂಡವಳ ಕೋಪ ತುಸು ಕಮ್ಮಿಯಾದರೂ ಆಯಿತು ನೀವು ಹೋಗಿ ಎಂದು ಅವನನ್ನು ಕಳುಹಿಸಿ, ಸಿಯಾ ವಿರಾಜ್ ಸರ್ ಲಂಚ್ಗೆ ಹೋದ್ರಾ ಎಂದು ಸಿಯಾ ಬಳಿ ಬಂದು ಕೇಳಿದ್ಲು. ಅವಳು ಇಲ್ಲ ಎಂದಾಗ ಇವಳೇ ಅವನ ಕ್ಯಾಬಿನ್ಗೆ ಊಟ ಕಳುಹಿಸಿ, ನೀವು ಊಟ ಮಾಡಿ ನಾನು ಊಟಕ್ಕೆ ಹೊರಟೆ ಎಂದು ಲೆಟರ್ ಬರೆದು ಊಟದ ಮಧ್ಯೆ ಇಟ್ಟು ಕಳುಹಿಸಿದ್ಲು. ಅವಳಿಗೆ ಗೊತ್ತು ಇವಳು ತಿಂದಿಲ್ಲ ಅಂದರೆ ಅವನು ತಿನ್ನಲ್ಲ ಎಂದು. ಅದನ್ನು ನೋಡಿದ ವಿರಾಜ್ ಗುಳಿ ಕೆನ್ನೆ ಅರಳಿತು. ನೋಡಿದ್ಯಾ ದಿಗಂತ್ ನನ್ನ ಮಂಡೋದ್ರಿ ಮನಸ್ಸು ಎಂದು ಲೆಟರ್ ತೋರಿಸಿ ಹೇಳ್ದ. ಇದೊಂಥರ ಚೆನ್ನಾಗಿದೆ ಸರ್, Lovestory, ಮೇಡಮ್ಗೆ ಲವ್ ಇದೆ, ಆದರೆ ಕೋಪ ಎಲ್ಲವನ್ನು ಕವರ್ ಮಾಡ್ತಿದೆ ಎಂದು ನಕ್ಕನು. ಗೊತ್ತು, ಆದರೆ ಆ ಕೋಪಕ್ಕೆ ಪ್ರೀತಿನ ಮೀರಿ ಗೆಲ್ಲೋ ಶಕ್ತಿ ಇಲ್ಲ ಎಂದುಕೊಂಡವ ತಿನ್ನಲು ಶುರು ಮಾಡಿದ. ಸಿರಿ ಊಟ ಮಾಡಿ ಕೈ ತೊಳೆದುಕೊಂಡು ಇನ್ನೇನು ಹೋಗಬೇಕು, ಅವಳ ಕಣ್ಣಿಗೆ ಕಮಲಜ್ಜಿ ಕಂಡ್ರು. ಅವರನ್ನು ನೋಡಿ, ಅಜ್ಜಿ ನೀವಿಲ್ಲಿ ವಿರಾಜ್ ಸರ್ನ ನೋಡೋಕೆ ಬಂದಿದ್ರಾ? ಅವ್ರು ಊಟ ಮಾಡ್ತಾ ಇದ್ದಾರೆ, ಬನ್ನಿ ನಾನು ಕರ್ಕೊಂಡು ಹೋಗ್ತೀನಿ ಎಂದು ಕೈ ಹಿಡಿಬೇಕು. ನಿನ್ನ ನೋಡೋಕೆ ಬಂದೆ ಎಂದರು. ನನ್ನ ಎಂದು ನೋಡಲು, ನಿನ್ನ ಕೋಪ ಇಳ್ದಿದ್ರೆ ಈ ಮುದುಕಿ ಮಾತನ್ನು ಕೇಳಿಸ್ಕೊಳ್ಳೋ ಮನಸ್ಸು ಮಾಡೋ ಹಾಗಿದ್ರೆ 10 ನಿಮಿಷ ಮಾತಾಡಬಹುದಾ ಈ ಕಮಲಜ್ಜಿ ನಿನ್ನ ಜೊತೆಗೆ ಎಂದು ಅಪ್ಪಣೆ ಬೇಡಿದ್ರು ಅಜ್ಜಿ ಮುನಿಯುತ್ತ. ಅಜ್ಜಿ ನೀವು ನನ್ನ ಪರ್ಮಿಷನ್ ಕೇಳ್ತಾ ಇದ್ದೀರಾ, ಮಾತಾಡಿ ಎಂದಳು. ಹೌದಮ್ಮ ಕೇಳಬೇಕು, ನೀನು ನನ್ನ ಹಳೆ ಹಾಲ್ಕೋವ ಅಲ್ಲ ಅಲ್ವಾ, ದೊಡ್ಡ ಮನಸ್ತಿ, ನಿನ್ನ ಬಳಿ ಮಾತಾಡೋಕೆ ದಿಗ್ಲಾಗತ್ತೆ ಈ ಕಮಲಜ್ಜಿಗೆ ಎಂದವರ ನೋಡಿ, ಅಜ್ಜಿ ಆ ರೀತಿ ಮಾತಾಡಬೇಡಿ ಪ್ಲೀಸ್, ಏನು ಹೇಳಿ, ನಾನು ಯಾವತ್ತಿಗೂ ಬದಲಾಗಲ್ಲ, ನಾನು ಯಾವಾಗಲೂ ನಿಮ್ಮ ಹಳೆ ಹಾಲ್ಕವಾನೆ ಎಂದು ಸಮಾಧಾನವಾಗಿ ಕೇಳಿದವಳ ಕೈ ಹಿಡಿದು, ಈ ಅಜ್ಜಿ ಹೇಳೋದು ಪೂರ್ತಿ ಕೇಳ್ತೀನಿ ಅಂತ ಮಾತು ಕೊಟ್ಟರೆ ಮಾತ್ರ ಹೇಳ್ತೀನಿ, ಇಲ್ಲ ಹೀಗೆ ವಾಪಸ್ ಹೋಗ್ತೀನಿ ಎಂದರು. ನೀವು ಹೇಳೋದು ಪೂರ್ತಿ ಕೇಳ್ತೀನಿ ಹೇಳಿ ಅಜ್ಜಿ ಎಂದಳು. ಆವತ್ತು ನೀನು ಆಶ್ರಮಕ್ಕೆ ಬಂದ್ಯಲ್ಲ, ಎಲ್ಲರ ಜೊತೆಗೆ ರಾಜನ ಹುಡುಗಿ 4 ವರ್ಷದ ಹಿಂದೆ ಎಂದು ಮಾತು ಶುರು ಮಾಡಿತು. ಹಾಂ, ಅದೇ ನಿಮ್ಮ ಮೊಮ್ಮಗ ನನ್ನ ಮರೆತು ಅವ್ರ ಅಮ್ಮನ ಜೊತೆಗಿದ್ರಲ್ಲ ಆಗ ತಾನೆ ಹೇಳಿ ಎಂದಳು. ಆವತ್ತು ನನ್ನ ಮೊಮ್ಮಗ ಅಲ್ಲಿಗೆ ಹೋಗೋಕ್ಕೆ ದೊಡ್ಡ ಕಾರಣ ಇತ್ತು ಕಣೆ ಎಂದವರ ನೋಡಿ, ಅಮ್ಮನ ಮೇಲಿನ ಪ್ರೀತಿ ಅಲ್ವಾ ಎಂದಳು. ಅಷ್ಟೇ ಅಲ್ಲ, ನಿನ್ನ ತಾಯಿನ ಕೊಂದ ಪಾಪಕ್ಕೆ ತನಗೆ ತಾನೇ ಶಿಕ್ಷೆ ತಗೊಳ್ಳೋ ಹುಚ್ಚು ಎಂದರು. ಇದನ್ನು ಕೇಳಿದ್ದೇ ಸಿರಿಗೆ ಅಚ್ಚರಿ ಅನಿಸಿತು. ಅಲ್ಲೇ ಇದ್ದ ರಜತ್ ಕೂಡ ಎಲ್ಲ ಕೇಳಿಸ್ಕೊಳ್ತಾ ಅವರ ಹಿಂದಿನ ಟೇಬಲ್ನಲ್ಲೇ ಕುಳಿತಿದ್ದ. ಸಿರಿ ತಾಯಿನ ಕೊಂದ ಪಾಪಕ್ಕೆ ಶಿಕ್ಷೆ ಎಂದಿದ್ದೇ ಅವನ ಕೈ ನಡುಗೋಕೆ ಶುರುವಾಯಿತು. ಮುಂದೆ ಈ ರಜತ್ಗೂ ಸಿರಿ ತಾಯಿ ಸತ್ತಿದ್ದಕ್ಕೂ ಕಾರಣ ಇದೆಯಾ? ಸಿರಿಗೆ ಅಜ್ಜಿ ಹೇಳೋ ಅಸಲಿ ಕತೆ ಆದರೂ ಏನು? ಇದೆಲ್ಲ ಕೇಳಿದ ಮೇಲೆ ಸಿರಿ ಕರಗ್ತಾಳ? ಪುಟಾಣಿ ಚೋಟುಗೆ ತನ್ನ ಪಪ್ಪನ ಬಗ್ಗೆ ಹೇಳ್ತಾಳ? ಅರೆ ವಿರಾಜ್ ಕನಸಿನ ಒಳ ಅರ್ಥ ಏನು? ಎಲ್ಲವನ್ನ ಬಿಡಿ ಬಿಡಿಯಾಗಿ ಹೇಳ್ತಾ ಹೋಗ್ತೀನಿ. ಮತ್ತೆ ಸಿಗು. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.